ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ seven six seven double six double zero seven double five. bethamangalaದಲ್ಲಿ ರಾತ್ರೋರಾತ್ರಿ ಧ್ವನಿವರ್ಧಕ ಅಂಗಡಿಗೆ ಕನ್ನಾ ಹಾಕಿದ ಕದೀಮರು. ಸಿನಿಮೆಯ ಸ್ಟೈಲ್ನಲ್ಲಿ ಒಂದೂವರೆ ಲಕ್ಷ ಮೌಲ್ಯದ ವಸ್ತುಗಳು ದೋಚಿ ಪರಾರಿಯಾದ ಖತರ್ನಾಕ್ ಕಳ್ಳರು. ಕಳೆದ ಬುಧವಾರ ರಾತ್ರಿ bethamangala ಕೋಲಾರ ಮುಖ್ಯ ರಸ್ತೆಯಲ್ಲಿದ್ದ ಧ್ವನಿವರ್ಧಕ ಅಂಗಡಿಯೊಂದರ ಗೋಡೆಗೆ ಕನ್ನ ಹಾಕಿರುವ ಕಳ್ಳರು ಬರೋಬ್ಬರಿ ಒಂದೂವರೆ ಲಕ್ಷ ಮೌಲ್ಯದ ಧ್ವನಿವರ್ಧಕ ಸಾಮಗ್ರಿಗಳನ್ನ ದೋಚಿರುವ ಘಟನೆ ನಡೆದಿದೆ. bethamangala ಹೊಸ ಬಡಾವಣೆಯ ನಿವಾಸಿ ಲಕ್ಷ್ಮೀಕಾಂತ್ ಮಾಲೀಕತ್ವದ raghavendrasoundsystem ಅಂಗಡಿಯ ಹಿಂಬದಿ ಗೋಡೆಗೆ ಬುಧವಾರ ರಾತ್ರೋರಾತ್ರಿ ಕನ್ನ ಹಾಕಿರುವ ಕದೀಮರು ಡ್ರಾದಲ್ಲಿದ್ದ ಹದಿನೈದು ಸಾವಿರ ನಗದು ಸೇರಿದಂತೆ amplifier, stabilisers, mike, lightings, zoomer, focus light ಸೇರಿದಂತೆ ಬರೋಬ್ಬರಿ ಒಂದೂವರೆ ಲಕ್ಷ ಮೌಲ್ಯದ ಸಾಮಗ್ರಿಗಳನ್ನ ಕಳುವು ಮಾಡಿದ್ದಾರೆ ಎಂದು ಅಂಗಡಿ ಮಾಲೀಕ ಲಕ್ಷ್ಮೀಕಾಂತ್ ತಿಳಿಸಿದ್ದಾರೆ. ಈ ಅಂಗಡಿಯು bethamangalaದ ಹೊರವಲಯದಲ್ಲಿದ್ದು ಕಳೆದ ಬುಧವಾರ ರಾತ್ರಿ ಸುಮಾರು ಹತ್ತು ಗಂಟೆಯಲ್ಲಿ ಅಂಗಡಿ ಮಾಲೀಕ ಲಕ್ಷ್ಮೀಕಾಂತ್ ಸೇರಿದಂತೆ ಕೆಲಸಗಾರರು ಕೆಲಸ ಮುಗಿಸಿಕೊಂಡು ಅಂಗಡಿಯನ್ನ ಮುಚ್ಚಿ ಮನೆಗೆ ತೆರಳಿದ್ದಾರೆ. ನಂತರ ಗುರುವಾರ ಬೆಳಗ್ಗೆ ಬಂದು ಲಕ್ಷ್ಮೀಕಾಂತ್ ಅಂಗಡಿ ಬಾಗಿಲು ತೆರೆದಾಗ ಕಳುವಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕುರಿತು bethamangala police ಠಾಣೆಯಲ್ಲಿ ಲಕ್ಷ್ಮೀಕಾಂತ್ ದೂರು ನೀಡಿದ್ದು, bethamangala ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನ ದಾಖಲಿಸಿಕೊಂಡು ಖದೀಮರ ಬೇಟೆಗೆ ಬಲೆ ಬೀಸಿದ್ದಾರೆ.
ಲಕ್ಷ್ಮೀಕಾಂತ ಅಂತ ನನ್ನ ಹೆಸರು. ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಇರೋದು ನ್ಯೂಟೌನು. ನನ್ನ ಅಂಗಡಿ ಹೆಸರು raghavendrasoundsystem. ಸುಮಾರು ವರ್ಷದಿಂದ ಅಂಗಡಿ ಹಾಕ್ಕೊಂಡಿದ್ದೀನಿ. ರಾತ್ರಿ ಹತ್ತು ಗಂಟೆ ಅದು ಇದ್ದು ಕ್ಲೋಸ್ ಮಾಡ್ಕೊಂಡು ಹೋದೆ. ಬೆಳಿಗ್ಗೆ ಒಂಬತ್ತು ಗಂಟೆ ಬಂದು ತೆಗೆದ್ರೆ ನೋಡಿದ್ರೆ ಯಾರೋ ಹಿಂದೆಗಡೆ ಒಬ್ಬ ಬಾಗಿಲು ಹೊಡೆದ್ಬಿಟ್ಟು ಐಟಮ್ ಎಲ್ಲ ಎತ್ಕೊಂಡು ಹೋಗವ್ರೆ. ಇಲ್ಲ, ಯಾರ ಮೇಲೆ ನನ್ನ ಡೌಟ್ ಇಲ್ಲ. ಅದು ಪೊಲೀಸ್ ಇದ್ರಿಗೆ ರಿಪೋರ್ಟ್ ಕೊಟ್ಟಿದ್ದೀನಿ. ಅವ್ರು ಇದು ಮಾಡಿದ್ರೆ ಆಮೇಲೆ ಅದು ಗೊತ್ತಾಗತ್ತೆ.
ಇದು ಮೈಕ್ ಸೆಟ್ ಅಂಗಡಿಯಲ್ಲಿ ರಾತ್ರಿ ಕಳ್ತನ ಆಗಿರೋದು. ಲಕ್ಷ್ಮೀಕಾಂತ ಓನರ್ ಅಂತ ಮೈಕ್ ಸೆಟ್ ಅಂಗಡಿಯಲ್ಲಿ ರಾತ್ರಿ ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ಕೊಂಡಿದ್ರಿ. ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ಕೊಂಡಿದ್ದು ಮತ್ತೆ ನಾವು ಅಂಗಡಿ ಮುಚ್ಕೊಂಡು ಹೋದರೆ ಕಳ್ತನ ಆಗೈತೆ. ಹಿಂದಗಡೆ ಗೋಡೆಯನ್ನು ಒಡೆದು ಸಾಮಾನೆಲ್ಲ ತಗೊಂಡು ಹೋಗಿದ್ದಾರೆ. ಅಲ್ಲಿ ಏನು ಅಂತ ಗೊತ್ತಿಲ್ಲ. ರಾತ್ರಿ ಆಗಿರೋ ವೇಳೆ ಇದು ಎಲ್ಲ ಸಾಮಾನನ್ನು ತೆಗೆದುಕೊಂಡು ಹೋಗಿದ್ದಾರೆ. ನಮ್ಮ ಕಾ ಇದು ಬಂದ್ಬಿಟ್ಟು ಕೋಲಾರ ರಸ್ತೆ, raghavendrasoundsystem ಅಂತ ಈ ಥರ ಕಳ್ತನ ಆಗಿದೆ ಸರ್.